ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಒಂದು ಅದ್ಭುತವಾದಂತಹ ಮಾಹಿತಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಜೀವನ ಅಂದಮೇಲೆ ನಾನಾ ರೀತಿಯ ಸಮಸ್ಯೆಗಳು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಆ ಒಂದು ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದ್ರೆ ದೇವರ ಮೊರೆ ಹೋಗ್ಲೇಬೇಕು. ಇವತ್ತು ಒಂದು ಏಕಾದಶಿಯ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಈ ಒಂದು ekadashi ಅಂತೂ ತುಂಬಾನೇ ಶ್ರೇಷ್ಠ. ಬಹಳ ದಿನಗಳಿಂದ ಪೂಜೆ ಮಾಡ್ತಾ ಇದ್ದೀರಾ, ವ್ರತಗಳನ್ನ ಆಚರಣೆ ಮಾಡ್ತಾ ಇದ್ದೀರಾ, ಆದ್ರೂ ಭಗವಂತನ ಕೃಪೆ ಸಿಗ್ತಾ ಇಲ್ವಾ? ಹಾಗಾದ್ರೆ ಈ ಒಂದು ಏಕಾದಶಿಯನ್ನ ಭಕ್ತಿಪೂರ್ವಕವಾಗಿ ನೀವು ಆಚರಣೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿ ಒಂದು ಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೇನೆ ಪಾಪ ಕೂಡ ನಾಶವಾಗಿ ಮೋಕ್ಷ ಕೂಡ ಸಿಗುತ್ತೆ. ಇವತ್ತು ನಾನ್ ಹೇಳ್ತಾ ಇರುವಂತಹ ekadashi ಯಾವುದು ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಂದಿರುವಂತಹ ekadashi, ಅದು parivartini ekadashi. ನಿಮ್ಗೆಲ್ಲ ಗೊತ್ತಿದೆ, ekadashi ಅಂದ್ರೇನೆ ಭಗವಾನ್ Vishnu ವಿಗೆ ಸಮರ್ಪಿತವಾದಂತಹ ದಿನ. ಈ ದಿನ ಯಾರು ಭಕ್ತಿಯಿಂದ Vishnu ವನ್ನ ಪೂಜೆ ಮಾಡ್ತಾರೆ, ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿಸುತ್ತೆ. ಈ ಒಂದು ekadashi ಬಗ್ಗೆ ಹೇಳ್ಬೇಕು ಅಂದ್ರೆ ಈ ದಿನ ಭಗವಾನ್ ಶ್ರೀ Vishnu ಯೋಗ ನಿದ್ರೆಯಲ್ಲಿ ಬದಿಯನ್ನ ಬದಲಾಯಿಸ್ತಾರೆ ಅಂತ ಹೇಳಲಾಗುತ್ತೆ. ಆದುದರಿಂದ ಇದನ್ನ ಪಾರ್ಶ್ವ ekadashi ಅಥವಾ ಪದ್ಮ ekadashi ಅಂತಾರೆ. ಹಾಗೂ ಇದನ್ನ parivartini ekadashi ಅಂತ ಕೂಡ ಕರೀತಾರೆ. ಏಕಾದಶಿಯನ್ನ ಆಚರಣೆ ಮಾಡೋದು ತುಂಬಾನೇ ಸುಲಭ. ಯಾರು ಬೇಕಾದ್ರೂ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡ್ಬೋದು, ಯಾಕೆಂದ್ರೆ ಅಷ್ಟು ಸರಳವಾದಂಥದ್ದು. ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ekadashi ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಉಪವಾಸವನ್ನ ಆಚರಿಸೋದು ಅಂತ. ಜೀವನದ ಎಲ್ಲಾ ಪಾಪಗಳು ನಾಶವಾಗುತ್ತೆ, ಹಾಗೆ ಮೋಕ್ಷದ ಬಾಗಿಲು ತೆರೆಯುತ್ತೆ ಅಂತ ಕೂಡ ಹೇಳಲಾಗುತ್ತೆ. ನಾವು ಮಾಡಿರುವಂತಹ ಒಂದು ಪಾಪಗಳು ನಾಶವಾಗ್ಬೇಕು ಅಂದ್ರೆ ನಾವು ಏಕಾದಶಿಯನ್ನ ಆಚರಣೆ ಮಾಡ್ಲೇಬೇಕಾಗತ್ತೆ. ಅಂದ್ರೆ ನಮ್ಮ ಪಾಪಗಳು ಯಾವಾಗ ನಾಶವಾಗತ್ತೆ ಅವಾಗ ಮಾತ್ರ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಂದು ಏಕಾದಶಿಯನ್ನ ಭಕ್ತಿಯಿಂದ ಆಚರಣೆ ಮಾಡ್ಲೇಬೇಕು. ಈ ಒಂದು parivartini ekadashi ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಸಮಯದಲ್ಲಿ ಆಚರಣೆ ಮಾಡಲಾಗುತ್ತೆ. ಈ ಒಂದು ದಿನದಂದು ಭಕ್ತರು ವಿಶೇಷವಾಗಿ Vishnu ವಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ಬೇಕಾಗತ್ತೆ. ಅಂದ್ರೆ ಪ್ರತಿನಿತ್ಯವೂ ಭಕ್ತಿಯಿಂದ ಪೂಜೆ ಮಾಡ್ಬೇಕು. ಅದರಲ್ಲೂ ಏಕಾದಶಿಯಲ್ಲಂತೂ ತುಂಬಾ ವಿಶೇಷವಾಗಿ Vishnu ವಿಗೆ ಪೂಜೆಯನ್ನ ಮಾಡ್ಬೇಕು. ಈ ಒಂದು ಪೂಜೆಯನ್ನ ಭಕ್ತಿಪೂರ್ವಕವಾಗಿ ಮಾಡೋದ್ರಿಂದ ಭಗವಾನ್ Vishnu ವಿನ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕತ್ತೆ. ಹಾಗೇನೆ ಜೀವನದಲ್ಲಿ ಸಂತೋಷ, ಸುಖ, ಶಾಂತಿ ಹಾಗೂ ಸಮೃದ್ಧಿ, ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು, ಅಭಿವೃದ್ಧಿ ಕೂಡ ಪ್ರಾಪ್ತಿಯಾಗುತ್ತೆ. ಈ ಒಂದು ಏಕಾದಶಿಯನ್ನ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಸರಳವಾಗಿ ನಾನು ಇವಾಗ ತಿಳಿಸಿಕೊಡ್ತೀನಿ. ಏಕಾದಶಿಯ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆಯನ್ನ ಧರಿಸಿ ನಾವು ಪೂಜೆಯನ್ನ ಆಚರಣೆ ಮಾಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಇರುವಂತಹ Vishnu ವಿನ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಅದನ್ನ ಇಟ್ಟು ನೀವು ಪೂಜೆ ಮಾಡ್ಬೋದು. ಅಕಸ್ಮಾತ್ ನಿಮ್ಮ ಮನೇಲಿ ಏನಾದ್ರೂ ವಿಗ್ರಹ ಇದ್ರೆ ಅದಕ್ಕೆ ಜಲಾಭಿಷೇಕವನ್ನ ಮಾಡಿ ಪಂಚಾಮೃತ ಸೇರಿದಂತೆ ಗಂಗಾ ನೀರಿನಿಂದ ಭಗವಂತನಿಗೆ ಅಭಿಷೇಕವನ್ನ ಮಾಡಬೇಕು. ಹಾಗೆ ಗಂಧವನ್ನ ಹಚ್ಚಿ ಹಳದಿ ಬಣ್ಣದ ಹೂಗಳನ್ನ ಅರ್ಪಿಸ್ಬೇಕು. ನಿಮ್ಮ ಯಥಾಶಕ್ತಿ ಹೂಗಳನ್ನ ಅರ್ಪಿಸ್ಬೋದು. ಸೇವಂತಿಗೆ ಆಗಿರ್ಬೋದು, ಹಾಗೆ ಮಲ್ಲಿಗೆ, ನಿಮ್ಮ ಯಥಾಶಕ್ತಿ ನೀವು ಹೂಗಳನ್ನ ಕೂಡ ಅರ್ಪಿಸ್ಬೋದು. ಅದರ ಜೊತೆಗೆ ತುಳಸಿಯನ್ನ ಮರೀದಲೆ ಅರ್ಪಿಸಿ. ತುಳಸಿ ಅಂದ್ರೆ ತುಂಬಾನೇ ಇಷ್ಟ, ಹಾಗಾಗಿ ತುಳಸಿಯನ್ನ ಕೂಡ ನೀವು ಅರ್ಪಿಸ್ಬೇಕಾಗತ್ತೆ. ಹಾಗೆ ತುಪ್ಪದ ದೀಪವನ್ನ ಹಚ್ಚೋದೇ ಆಗಿರ್ಬೋದು. ಅಂದು ವಿಶೇಷವಾಗಿ ನೀವು ಹೇಳುವಂತಹ ಒಂದು ಮಂತ್ರ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವಂತಹ ಮಂತ್ರವನ್ನ ನೀವು ಪಠನೆ ಮಾಡ್ಬೇಕಾಗತ್ತೆ. 108 ಬಾರಿ ಈ ಒಂದು ಮಂತ್ರವನ್ನ ಪಠನೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ. ಭಗವಂತನ ಅನುಗ್ರಹ ಅನ್ನೋದು ಅಷ್ಟು ನಿಮ್ಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. Vishnu ವಿಗೆ ಸಂಬಂಧಿಸಿದಂತಹ ಮಂತ್ರಗಳು, ಸಹಸ್ರನಾಮ ಅಂದ್ರೆ Vishnu ಸಹಸ್ರನಾಮ, ಈ ತರ ಪ್ರತಿಯೊಂದನ್ನು ಹೇಳೋದ್ರಿಂದ ತುಂಬಾನೇ ಒಳ್ಳೇದಾಗತ್ತೆ. ಪೂರ್ಣ ಭಕ್ತಿಯಿಂದ ಶ್ರೀಹರಿ, Vishnu ಮತ್ತು ಲಕ್ಷ್ಮಿ ನಾಮದಲ್ಲಿ ಆರತಿಯನ್ನ ಮಾಡ್ಬೇಕು. ಅಂದ್ರೆ ತುಪ್ಪದ ದೀಪದಿಂದ ಆರತಿಯನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಹಾಗೆ ಇನ್ನೊಂದು ಅಂದ್ರೆ ಇದನ್ನ ನೀವು ಮಾಡ್ಬೇಕು ಅಂದ್ರೆ ಉಪವಾಸದಿಂದಲೇ ಮಾಡ್ಬೇಕಾಗತ್ತೆ. ಅಂದ್ರೆ ಉಪವಾಸದ ಸಂಕಲ್ಪವನ್ನ ಮಾಡ್ಕೊಂಡು ನೀವು ಮಾಡ್ಬೇಕಾಗತ್ತೆ. ಅಕಸ್ಮಾತ್ ನಿಮಗೆ ಉಪವಾಸವನ್ನ ಮಾಡಲು ಸಾಧ್ಯವಾಗಲ್ಲ ಅಂದ್ರೆ ನೀವು ಹಣ್ಣು ಮತ್ತೆ ಹಾಲನ್ನ ಕೂಡ ತಗೋಬಹುದು. ಉಪವಾಸವನ್ನ ಆಚರಣೆ ಮಾಡೋದ್ರಿಂದ ನಿಮ್ಮ ಸಕಲ ಮನೋಕಾಮನೆಗಳು ಈಡೇರುತ್ತೆ. ekadashi ಅಂದ್ರೇನೆ ಉಪವಾಸ. ಉಪವಾಸವನ್ನ ಮಾಡಿದ್ರೆ ಸಾಕು, ನಿಜಕ್ಕೂನು ಅಷ್ಟು ಅನುಗ್ರಹ ಅನ್ನೋದು ಸಿಕ್ಕೇ ಸಿಗುತ್ತೆ. ekadashi ಆಚರಣೆ ಮಾಡಿದ್ರೇನೆ ಸಾಕು, ತುಂಬಾನೇ ಒಳ್ಳೇದಾಗುತ್ತೆ ಅಂತ ಹೇಳಲಾಗುತ್ತೆ. ಏಕಾದಶಿಯ ದಿನ ಮನೆಯಲ್ಲಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ Vishnu ವಿನ ದರ್ಶನವನ್ನ ಪಡೀರಿ, ಪ್ರದಕ್ಷಿಣೆ ಹಾಕಿ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಂತ್ರಗಳನ್ನ ಹೇಳ್ಕೊಳ್ಳಿ, ತುಂಬಾ ಒಳ್ಳೇದಾಗುತ್ತೆ. ಹಾಗೇನೆ ಏಕಾದಶಿಯ ದಿನ ಯಾವೆಲ್ಲ ಕೆಲಸಗಳನ್ನ ಮಾಡ್ಲೇಬಾರ್ದು ಅಂತ ಅಂದ್ರೆ,
ತುಂಬ ಮಡಿಯಿಂದ ಇರಬೇಕಾಗತ್ತೆ. ಮಾಂಸ ಸೇವನೆಯನ್ನು ಮಾಡಬಾರ್ದು, ಮದ್ಯಪಾನ ಮಾಡೋದು, ಹಾಗೆ ಅನ್ನವನ್ನು ಸೇವನೆ ಮಾಡಬಾರ್ದು.
ekadashi ದಿನದಂದು ನಾನ್ ವೆಜ್ ಅಂತೂ ತಿನ್ಲೇಬಾರ್ದು, ಹಾಗೆ ಅನ್ನವನ್ನ ಕೂಡ ತಿನ್ಬಾರ್ದು ಅಂತ ಹೇಳ್ದೆ. ಆದಷ್ಟು ನೀವು ಏಕಾದಶಿಯ ದಿನ ಉಪವಾಸ ಮಾಡಕ್ ಆಗಲ್ಲ ಅಂದ್ರೆ ಅಟ್ಲೀಸ್ಟ್ ಹಾಲು, ಹಣ್ಣನ್ನಾದ್ರೂ ತಗೋಬಹುದು. ಅಂದ್ರೆ ಕೆಲವರಿಗೆ ಹುಷಾರಿರೋದಿಲ್ಲ ಅಲ್ವಾ, ಅಂತವ್ರು ekadashi ದಿನ ಉಪವಾಸ ಮಾಡಕ್ ಆಗಲ್ಲ ಅನ್ನೋರು ಈ ರೀತಿನಾದ್ರೂ ಮಾಡ್ಬೋದು. ಇಲ್ಲ ನಮ್ಗೆ ಉಪವಾಸ ಮಾಡಕ್ ಆಗತ್ತೆ ಇರ್ತೀವಿ ಅನ್ನೋದಾದ್ರೆ ಖಂಡಿತ ನೀವು ಸಂಕಲ್ಪ ಮಾಡಿಕೊಂಡು ಉಪವಾಸ ಇದ್ದು ದ್ವಾದಶಿಯ ದಿನ ಆಹಾರ ಸೇವನೆ ಮಾಡ್ಬೋದು. ಪರಿವರ್ತಿನಿ ಏಕಾದಶಿಯ ಬಗ್ಗೆ ಮಾಹಿತಿನ ತಿಳಿಸ್ದೆ ಸ್ನೇಹಿತರೆ. ಸೆಪ್ಟೆಂಬರ್ ಅಲ್ಲಿ ಯಾವಾಗ ekadashi ಬಂದಿದೆ ಅಂದ್ರೆ ಸೆಪ್ಟೆಂಬರ್ 3ನೇ ತಾರೀಕು parivartini ekadashi ಇರುವಂತದ್ದು. ಏಕಾದಶಿಯಲ್ಲಿ ತುಂಬಾ ತರ ಇದೆ, ನಿಮ್ಗೆ ಗೊತ್ತಿದೆ. ಅದರಲ್ಲಿ ಈ ಸಲ ಬಂದಿರೋದು parivartini ekadashi. ತುಂಬಾ ವಿಶೇಷ, ಭಾದ್ರಪದ ಮಾಸದಲ್ಲಿ ಆಚರಣೆ ಮಾಡುವಂತದ್ದು. ಇವತ್ತು parivartini ekadashi ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನಿಮ್ಗೆ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.